ನೀವು ತೋರಿ ಗೌತಮ್ರವ್ರ ನಮಸ್ಕಾರ. ಬರ್ರಿ ಬರ್ರಿ, ಮತ್ತೆ ಯಾರ್ಯಾರು ಹಿರಿಯರು ಮತ್ತೆ ನಮ್ಮನ್ನ ಕರೆದಿಲ್ಲ ಅಂತೀರಿ. ಮಾಂತೇಶ
ಸರ್, ಈ ಕಡೆ ನೋಡ್ರಿ ಸರ್.
ಬರ್ರಿ ಬರ್ರಿ, ಪಿಡೋ ಮುಂದ ಕರೀರಪ್ಪ, ಪಿಡೋ ಮರಿ ಆಗ್ಬೇಡ್ರಿ, ಒಬ್ರಿಗೊಬ್ರ ತಗೋಪ್ಪ ಒಂದು.
ನಲ್ಲಾನಟ್ಟಿ ಮತ್ತೆ ಕೆಲವೊಂದು ಬಳೋಬಾಳು, ಬೀರನಗಡ್ಡಿಯಲ್ಲೆಲ್ಲ ಈ ಬಸ್ ಸ್ಟ್ಯಾಂಡ್ಗಳನ್ನ ನಿರ್ಮಾಣ ಮಾಡುವಂಥದ್ದು ತಾವು ಉದ್ಘಾಟನೆ ಮಾಡ್ತಾ ಇದ್ರಿ, ಅದಕ್ಕೆ ಏನ್ ಹೇಳ್ತೀರಿ ಸರ್?
ಒಂದು, ಇತ್ತೀಚೆಗೆ ಸರ್ಕಾರ ಇದು ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಂದದ. ಅದರೊಳಗೆ ವಿಶೇಷವಾಗಿ ಶಕ್ತಿ ಅಂತ ಹೇಳಿ ಮಹಿಳೆಯರಿಗೆ ಉಚಿತ ಪ್ರಯಾಣ ಅಂತ ಹೇಳಿ ಬಸ್ ಪ್ರಯಾಣವನ್ನ ಉಚಿತ ಮಾಡಿದ ಮಹಿಳೆಯರಿಗೆ. ನಾನು ಸರ್ಕಾರದ ನಿರ್ಣಯವನ್ನ ಸ್ವಾಗತ ಮಾಡ್ತೇನೆ. ಆದ್ರ ಮೊನ್ನೆ ಮುಖ್ಯಮಂತ್ರಿಗಳು ಐದು ನೂರು ಕೋಟಿ ಅಲ್ಲ, ಐದು ಕೋಟಿ ಜನ ಪ್ರವಾಸ ಮಾಡಿದ್ರು ಅಂತ ಹೇಳಿ ಒಂದು ವಿಶೇಷ ಸಂಭ್ರಮವನ್ನು ಆಚರಣೆ ಮಾಡಿದ್ರು. ನಾನು ಅವ್ರಿಗೆ ಕೇಳಲಿಕ್ಕೆ ಬಯಸ್ತೇನೆ, ಕರ್ನಾಟಕ ರಾಜ್ಯದಲ್ಲಿ ನೀವು ಅಧಿಕಾರಕ್ಕೆ ಬಂದಾಗ ಎಷ್ಟು ಬಸ್ ಇದ್ದು ಅಷ್ಟೇ ಬಸ್ ಇವತ್ತು ಮುಂದುವರೆದಾವ್. ಹೊಸ ಬಸ್ಗಳ ಖರೀದಿ ಆಗ್ಲಿಲ್ಲ. ಈಗೇನೋ ಖರೀದಿ ಮಾಡ್ತೀವಿ ಅಂತೇಳಿ ಪೇಪರ್ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಹೊಸ ಬಸ್ಗಳನ್ನ ಖರೀದಿ ಮಾಡ್ಲಾರ್ದೆ ನೀವು ಮಹಿಳೆಯರಿಗೆ ಉಚಿತ ಪ್ರಯಾಣ ಅಂತ ಹೇಳಿದ್ರೆ ಇಡೀ ಬಸ್ನೊಳಗ ಟಿಕೆಟ್ ತೆಗಿಸಿ ಕುಂದ್ರವ್ರಿಗೆ ಜಾಗ ಇಲ್ಲ ಇವತ್ತು. ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಶಾಲೆಗೆ ಹೋಗ್ಲಿಕ್ಕೆ ಅನುಕೂಲ ಇಲ್ಲ. ಯಾರು ನಲ್ಲನಟ್ಟಿಯಿಂದ, ಬಳುಬಾಳದಿಂದ, ಬ್ರಿಗಡ್ಡಿಯಿಂದ ಪಕ್ಕದ ತಾಲೂಕಾ ಕೇಂದ್ರಕ್ಕೆ ಹೋಗ್ಬೇಕಂತಾರ, ಯಾವುದೇ ಕೆಲಸಕ್ಕೆ, ಅದು ನೌಕರಿ ಮಾಡಕ್ ಇರ್ಬೋದು ಅಥವಾ ತಹಸೀಲ್ದಾರ್ ಕಚೇರಿ ಇರ್ಬೋದು, ಮತ್ತೊಂದು ಯಾವುದೇ ಕಚೇರಿ ಭೇಟಿ ಕೊಡಕ್ ಹೋದಾಗ ಅವ್ರಿಗೆ ಬಸ್ನ್ಯಾಗ ಕುಂಡಾಕ್ ಜಾಗ ಇಲ್ಲ. ಅಂತವ್ರಿಗೆ ನೀವೇನು ವ್ಯವಸ್ಥೆ ಮಾಡಿದ್ರಿ? ಹೊಸ ಬಸ್ಗಳು ಬಿಟ್ಟಿದ್ರ? ಬಿಟ್ಟಿಲ್ಲ. ಈ ಸರ್ಕಾರ ಗ್ಯಾರಂಟಿ ಯೋಜನೆಯನ್ನು ಕೊಟ್ಟು ಆರ್ಥಿಕವಾಗಿ ದಿವಾಳಿ ಇದ್ದದ. ಹೀಗಾಗಿ ಕೊನೆ ಪಕ್ಷ ನಮ್ಮ ಕಡೆಯಿಂದ ಬಸ್ ಕೊಡಕ್ಕಾಗಲಿಲ್ಲ ಅಂದ್ರೂ ಸಂಸದರ ನಿಧಿಯೊಳಗ ಬಸ್ ಸ್ಟ್ಯಾಂಡ್ಗಳನ್ನು ಕೊಡುವ ಮೂಲಕ ಪ್ರಯಾಣಿಕರಿಗೆ ನಾವು ಕೂಡ ಅನುಕೂಲವನ್ನ ಮಾಡಿಕೊಡ್ತಾ ಇದ್ದೀವಿ. ಆ ಮೂಲಕ ಇವತ್ತು ನಲ್ಲಾನಟ್ಟಿ, ಬಳೋಬಾಳ್, ಬೀರನಗಡ್ಡಿ, ಈ ತರ ನಾಲ್ಕೈದು ಗ್ರಾಮಗಳಲ್ಲಿ ನಾನು ಬಸ್ ಸ್ಟ್ಯಾಂಡ್ಗಳ ಅಡಿಗಲ್ಲು ಸಮಾರಂಭವನ್ನು ಇವತ್ತು ಏರ್ಪಾಡು ಮಾಡ್ತಾ ಇದ್ದೇನೆ. ಮೊದಲನೇ ದಿಲ್ಲಿ ನಲ್ಲಾನಟ್ಟಿ ನಾವು ಪೂಜೆ ಮಾಡಿದೀವಿ. ಅದನ್ನ ಸರಿಯಾಗಿ ಜನ ಉಪಯೋಗ ತಗೋಬೇಕಂತೇಳಿ ತಮ್ಮ ಮೂಲಕ ನಾನು ವಿನಂತಿಯನ್ನ ಮಾಡ್ತೇನೆ.
ಇವು ಎಷ್ಟು ವೆಚ್ಚದಲ್ಲಿ ನಿರ್ಮಾಣವಾಗ್ತದೆ ಸರ್ ಬಸ್ ಸ್ಟ್ಯಾಂಡ್?
ಸುಮಾರು ಐದು ಲಕ್ಷ ರೂಪಾಯಿಗಳ ಖರ್ಚಿನಲ್ಲಿ ಒಂದೊಂದು ಬಸ್ ಸ್ಟ್ಯಾಂಡ್ ನಿರ್ಮಾಣ ಆಗ್ತಾವ. ಡಿಜಿಟಲ್ ಅದಾವು, ಅಂದ್ರೆ ರಾತ್ರಿ ಹೊತ್ತು ಲೈಟಿಂಗ್ ಎಲ್ಲ ವ್ಯವಸ್ಥೆ ಅದ. ಅದನ್ನ ಬರುವಂತ ದಿನಗಳಲ್ಲಿ ಪಂಚಾಯತಿ ಅವರು ನಿರ್ವಹಣೆ ಮಾಡ್ಕೊಂಡು ಹೋಗ್ತು ಅಂತ ಹೇಳಿ ನಿರ್ವಹಣೆ ಪತ್ರವನ್ನು ಕೂಡ ಕೊಟ್ಟಿದ್ದಾರೆ. ಸ್ಥಳ ಅವ್ರದ್ದದ, ನಿರ್ಮಾಣ ಮಾಡಿ ಹೋಗುವಂತದ್ದು ಸಂಸದರ ಅನುದಾನದಲ್ಲಿ ನಾವು ನಿರ್ಮಾಣ ಮಾಡ್ತಾ ಇದ್ದೀವಿ.
ಎಷ್ಟು ತಿಂಗಳುಗಳಲ್ಲಿ ಕಾಮಗಾರಿ ಪೂರ್ಣಗೊಳ್ಳುತ್ತೆ ಸರ್ ಅದು?
ಏನ್ರಿ ಮಂತೇಶ್, ಎರಡು ದಿವಸ ಮುಗಿಸ್ತೀರಿ?
ಕಾಮಗಾರಿ ಎಷ್ಟು ತಿಂಗಳಲ್ಲಿ ಮುಕ್ತಾಯಗೊಳಿಸ್ತದೆ?
ಅದೇ ಕಾಮಗಾರಿ ಕೇವಲ ಒಂದು ಒಂದೂವರೆ ತಿಂಗಳೊಳಗೆ ಕಾಮಗಾರಿಯನ್ನು ಮುಗಿಸಿ ಜನರ ಸೇವೆಗೆ ಸಿದ್ಧ ಆಗ್ತದೆ.
Okay sir, thank you sir.